ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ದಾಖಲೆ ಸಮೇತ ನಿಮ್ಮ ಮುಂದೆ ಎದುರು ಹೋಗ್ತಾ ಇದ್ದೇನೆ. ಯಾವುದು ವಿಚಾರ ಅಂದ್ರೆ, ಡಾಕ್ಟರ್ ರಶ್ಮಿ ವಿಚಾರವಾಗಿ ಪತ್ರಿಕಾಗೋಷ್ಠಿ ನಡೆದ ಬೆನ್ನಲ್ಲೇ ಅವರು ನೀಡಿದಂತಹ ಪುರಾವೆಗೆ ತದ್ವಿರುದ್ಧವಾಗಿ ಈ ಮೊದಲು ನೀಡಿದಂತಹ ಪುರಾವೆಗಳು ಎದುರಾಗ್ತಾ ಇವೆ. ಈ ಒಂದು ವಿಚಾರವಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscriber ಆಗಿ. ಸ್ನೇಹಿತರೆ, ಇಂದಲ್ಲ, ವಾರಗಳ ಮೊದಲಲ್ಲ, ತಿಂಗಳುಗಳ ಮೊದಲಲ್ಲ, ವರ್ಷಗಳ ಮೊದಲು ನಡೆದಂತಹ ಪ್ರಕರಣ ಇನ್ನೂ ಇತ್ಯರ್ಥವಾಗಿಲ್ಲ. ಆದ್ರೆ ಇತ್ಯರ್ಥವಾಗೋಕೆ ಅವತ್ತು ಅಂದಿನ ಡಾಕ್ಟರ್ಗಳು ಇರ್ಬೋದು, ಅಥವಾ ಕಾನೂನು ಪಾಲಕರಿರ್ಬೋದು, ಅಥವಾ ಧರ್ಮಾಧಿಕಾರಿಗಳಿರ್ಬೋದು, ಇವರೆಲ್ಲರ ಆ ಒಂದು ಹಸ್ತದಿಂದ ಮುಚ್ಚಿ ಹೋಗಿದಂತಹ ಪ್ರಕರಣ, ಮುಚ್ಚಿ ಹೋಗಲು ಶ್ರಮ ಪಡ್ತಾ ಇದ್ದಂತಹ ಒಂದು ಪ್ರಕರಣ ಒಂದು ಇಂದು ಬೀದಿಯಲ್ಲಿ ಹೋರಾಟದ ಮೂಲಕ ಮತ್ತೆ ಧ್ವನಿ ಎತ್ತಾ ಇದೆ. ಇದಕ್ಕೆ ಕಾರಣಕರ್ತರಾದವರೆಲ್ಲರೂ ಬೀದಿಗೆ ಬರ್ತಾ ಇದ್ದಾರೆ. ಮಾತ್ರವಲ್ಲ, ಯೋಗೇಶ್ ಕುಮಾರ್ ಅನ್ನುವಂತಹ PSI ಇಂದ ಆರಂಭಗೊಂಡಂತಹ ಈ ಒಂದು ತನಿಖೆಯ ಆ ಒಂದು ಏನು ಪ್ರೈವೇಟ್ ಇನ್ವೆಸ್ಟಿಗೇಷನ್ ಇವಾಗ ತಲುಪಿದ್ದು ರಶ್ಮಿ ಅವರ ಕಾಲಬುಡಕ್ಕೆ, ಡಾಕ್ಟರ್ ರಶ್ಮಿ ಅವರ ಕಾಲಬುಡಕ್ಕೆ. ಆ ಒಂದು ಪ್ರಕರಣವು ಗಿರೀಶ್ ಮಟ್ಟಣ್ಣವರ್ ಅವರು ಯಾವಾಗ ಆ ಒಂದು ವೇದಿಕೆಯಲ್ಲಿ ಹೇಳಿದ್ರು, ಅವತ್ತಿನಿಂದ ಏನೋ ತಯಾರು ಮಾಡಿ ಬಂದಂತೆ ಡಾಕ್ಟರ್ ರಶ್ಮಿ ಅವರ ಗಂಡಾದಂತಹ ಆ ವ್ಯಕ್ತಿಯು ಮೊನ್ನೆ ದಿನ ಬಂದ್ಬಿಟ್ಟು ಪತ್ರಿಕಾಗೋಷ್ಠಿಯೊಂದನ್ನು ಮಾಡ್ತಾರೆ. ಮಾತ್ರವಲ್ಲ, ರಶ್ಮಿ ಅವರು ಈ ಪೋಸ್ಟ್ ಮಾರ್ಟಮ್ ಅನ್ನ ಮಾಡೇ ಇಲ್ಲ, ಸೌಜನ್ಯ ಪ್ರಕರಣ ಎನ್ನುವಂತಹದ್ದು ಒಂದು ಬಲು ದೊಡ್ಡ ಏನು ರಾಜ್ಯ ಕಂಡಂತಹ ದೊಡ್ಡ ಪ್ರಕರಣ. ಸೊ ಆ ಒಂದು ಪ್ರಕರಣದ ಬಗ್ಗೆ ಬಹಳಷ್ಟು ಭಾವುಕರಾಗಿ ನುಡಿದು ತನ್ನ ಪತ್ನಿಯು ಈ ಒಂದು ಪ್ರಕರಣದಲ್ಲಿ ಶಾಮೀಲಾಗಿಲ್ಲ ಅನ್ನುವಂತಹ ಒಂದು ಪ್ರಸ್ತಾವನೆಯನ್ನು ಮಾಡ್ತಾರೆ. ಮಾತ್ರವಲ್ಲ, ಈ ಒಂದು ಪೋಸ್ಟ್ ಮಾರ್ಟಮ್ ಅನ್ನು ಮಾಡಿದ್ದು ಡಾಕ್ಟರ್ ರಶ್ಮಿ ಅಲ್ಲ ಅನ್ನುವಂತಹ ಪ್ರಸಂಗವು ಅಲ್ಲಿ ನಡೀತೆ. ಸೊ ಆದ್ರೆ ಇವೆಲ್ಲದಕ್ಕೂ ವಿರುದ್ಧವಾಗಿ ಈ ಮೊದಲು ಸೌಜನ್ಯ ಕ್ಷಮಿಸು ಸೌಜನ್ಯ ಅನ್ನುವಂತಹ ನಾಲ್ಕೈದು ಎಪಿಸೋಡ್ಗಳನ್ನ ಮಾಡಿ ಏನು ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಹಿಗ್ಗಾಮುಗ್ಗ ಏನು ಅವ್ಯಾಚ ಶಬ್ದಗಳಿಂದ ನಿಂದಿಸಿದಂತಹ ರಾಕೇಶ್ ಶೆಟ್ಟಿಯ ಆ ಒಂದು ಪವರ್ ಟಿವಿ ಏನಿದೆ, ಕ್ಷಮಿಸು ಸೌಜನ್ಯ ಅನ್ನುವಂತಹ ಎಪಿಸೋಡ್ ಮೂಲಕ ಹಲವಾರು ಬಾರಿ ಈ ಒಂದು ಪ್ರಕರಣದ ದಾರಿ ತಪ್ಪಿಸುವಂತಹ ಒಂದು ವ್ಯವಸ್ಥೆಯನ್ನ ಮಾಡಿತ್ತು. ಅದಕ್ಕೆ ಪೂರಕವಾಗಿ ಸ್ಪಂದಿಸಿದಂತಹ ಹಲವಾರು ಅಪರಾಧಿಗಳ ಸಹಿತ ಕೆಲವು ಒಬ್ರು ಆ ಒಂದು ಏನು ಚಾನೆಲ್ ಮುಂದುಗಡೆ ನಿಂತ್ಕೊಂಡು ಮಾತಾಡಿದ್ರು, ಸಂದರ್ಶನವನ್ನು ನೀಡಿದ್ರು. ಎಲ್ಲವೂ ಎಲ್ಲರೂ ನೋಡ್ತಾ ಇದ್ರು, ನಾನು ನೋಡ್ತಾ ಇದ್ದೆ. ಕೆಲವೊಂದು ಎಪಿಸೋಡ್ಗಳನ್ನ ಬೇಕಂತಲೇ ನೋಡದೆ ನಿಂತಿದ್ದೆ, ಯಾಕಂದ್ರೆ ಸುಳ್ಳುಗಳ ಮಹಾಪೂರವನ್ನು ಹರಿಸ್ತಾ ಇದ್ರು ಅವರು. ಸೊ ಆದ್ರೆ ಆ ಒಂದು ಏನು ಸಂದರ್ಶನಗಳೇನಿತ್ತು ಅವೆಲ್ಲವನ್ನ ಸೇವ್ ಮಾಡಿ ಇಟ್ಟಿದ್ರು ಸೌಜನ್ಯ ಪರ ಹೋರಾಟಗಾರರು. ಇವಾಗ ಒಂದೊಂದೇ ರಿವೀಲ್ ಆಗ್ತಾ ಇದೆ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ರಶ್ಮಿ ಅವರ ಗಂಡ ಬಂದ್ಬಿಟ್ಟು ಏನ್ ಹೇಳಿದ್ರು, ಆ ಒಂದು ವಿಚಾರಕ್ಕೆ ತದ್ವಿರುದ್ಧವಾಗಿ ಈ ಮೊದಲು ನಡೆದಂತಹ ಏನು ತನಿಖೆ ಎಂಬ ಇನ್ವೆಸ್ಟಿಗೇಷನ್ ಅನ್ನುವಂತಹ ಒಂದು ರೀತಿಯಲ್ಲಿ ರಾಕೇಶ್ ಶೆಟ್ಟಿ ಅವರು ಮಾತಾಡಿದಂತಹ ಆ ಒಂದು ವಿಡಿಯೋ ಮತ್ತು ಏನು ಪತ್ರಿಕಾಗೋಷ್ಠಿ ಮಾಡಿದಂತಹ ಒಂದು ವಿಡಿಯೋ ಎರಡನ್ನು ಇಲ್ಲಿರ್ತೀನಿ, ನೀವೇ ನೋಡಿ.
ಈ ಪ್ರಕರಣದ ಮರಣೋತ್ತರ ಪರೀಕ್ಷೆಯನ್ನು ಡಾಕ್ಟರ್ ರಶ್ಮಿ ಅವರು ಮಾಡಿದ್ದಲ್ಲ. ಮರಣೋತ್ತರ ಪರೀಕ್ಷೆಯನ್ನು ಡಾಕ್ಟರ್ ರಶ್ಮಿ ಅವರು ಮಾಡಿದ್ದಲ್ಲ. ಈ ಪ್ರಕರಣದ ಮರಣೋತ್ತರ ಪರೀಕ್ಷೆಯನ್ನು ಡಾಕ್ಟರ್ ರಶ್ಮಿ ಅವರು ಮಾಡಿದ್ದಲ್ಲ.
ಇದು ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ರಶ್ಮಿ ಅವರು ಮರಣೋತ್ತರ ಪರೀಕ್ಷೆ ಅಂದ್ರೆ ಪೋಸ್ಟ್ ಮಾರ್ಟಮ್ ಅನ್ನ ಮಾಡೇ ಇಲ್ಲ ಎನ್ನುವಂತಹ ವಿಚಾರ ಬಂದ್ರೆ, ಇವಾಗ ಇನ್ನೊಂದು ವಿಡಿಯೋ ಕೇಳಿ.
ಅದು 4 ಗಂಟೆಗೆ.
ನನಗೆ ಡಾಕ್ಟರ್ ರಶ್ಮಿ ವರದಿ ಇದೆ.
ಇಲ್ಲಿಂದ ಇಲ್ಲಿ ಬರುತ್ತೆ.
ಅದು ಒಂದು.
ಇದು ಡಾಕ್ಟರ್ ರಶ್ಮಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಗೈನಕಾಲಜಿಸ್ಟ್ ಅವಳು. ಕೋರ್ಟ್ ಎವಿಡೆನ್ಸ್ ಅಲ್ಲಿ ಗೈನಕಾಲಜಿಸ್ಟ್ ಅಂತ ಬರ್ಸಿದ್ದಾಳೆ ಅವಳು. ಇಲ್ಲೇನು, vulva and vagina lacerated and bleeding and particle seen, ಅಂದರೆ mud particles.
And vulva and vagina.
Seen over vulva and vagina, inside the vagina.
Correct.
ಆಮೇಲೆ ಪ್ಯೂಬಿಕ್ ಹೇರ್ ಪ್ರಿಸರ್ವ್ಡ್, ಅವಳದು ಕೂದಲು, ಅಂಡ್ ಮ್ಯಾಟೆಡ್, ಅವು ಇದಾಗಿತ್ತು, ಅಂಟಂಟಾಗಿತ್ತು ಅಂತ.
ಹೌದು,
ಇದು ಏನಿದು, ಹೈಮೆನ್ ಲೇಯರ್ ಅಂತ ಹುಡುಗಿಗೆ ಇರುತ್ತೆ.
Correct.
ಅದು ರಪ್ಚರ್ ಆಗಿದೆಯಲ್ಲ, ಅದು ರಪ್ಚರ್ ಆಗಿದೆ.
ಕರೆಕ್ಟ್.
ಟೋರ್ಡ್.
ನೋಡಿ, ಈ ಎರಡು ವಿಡಿಯೋಗಳನ್ನು ನೋಡಿ. ಈ ಎರಡು ವಿಡಿಯೋಗಳಲ್ಲಿದೆ ಹಸಿ ಹಸಿ ಸುಳ್ಳುಗಳ ಮಹಾಪೂರವೇ ಇಲ್ಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಸುಳ್ಳ ಅಥವಾ ಇನ್ವೆಸ್ಟಿಗೇಷನ್ ಅಂತ, ಜರ್ನಲಿಸಂ ಅಂತ ಬೊಬ್ಬೆ ಹಾಕ್ತಾ ಕ್ಷಮಿಸಿ ಸೌಜನ್ಯ ಅಂತ ನಾಲ್ಕೈದು ಎಪಿಸೋಡ್ಗಳನ್ನ ಮಾಡಿದ್ದು ಸುಳ್ಳ? ಇದರ ಎರಡರಲ್ಲಿ ಯಾವುದು ಸುಳ್ಳು? ಪ್ರೇಕ್ಷಕರೇ, ವೀಕ್ಷಕರೇ, ಸ್ನೇಹಿತರೆ, ನೀವೇ ಈ ಒಂದು ವಿಡಿಯೋದ ವ್ಯತ್ಯಾಸಗಳನ್ನ ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಕಮೆಂಟ್ ಮಾಡಿ. ಯಾಕಂತಂದ್ರೆ ಯಾವನೇ ಒಬ್ಬ ಸಾಮಾನ್ಯ ಜ್ಞಾನವುಳ್ಳ ವ್ಯಕ್ತಿಗೆ ಮನಗಾಣಲು ಗೊತ್ತಾಗುವಂತಹ ವಿಚಾರವಾಗಿದೆ. ಎರಡು ವಿಡಿಯೋಗಳಲ್ಲಿ ಎರಡು ರೀತಿಯಂತಹ ಪ್ರಸ್ತಾವನೆಗಳು. ಇದರಲ್ಲಿ ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು? ಸ್ಪಷ್ಟವಾಗಿ ಒಂದು ಮಾತಂತೂ ಸತ್ಯ, ಅವತ್ತು ಅಧಿಕಾರಿಗಳಿಂದ ಪ್ರಮಾದವಾಗಿದೆ. ತಪ್ಪೊಪ್ಪಿಕೊಳ್ಳಿ. ತಪ್ಪೊಪ್ಪಿಕೊಂಡು ಕಾನೂನಿಗೆ ಶರಣಾಗಿ, ನಾವು ಮಾಡಿದ್ದುದೇ ತಪ್ಪು, ನಾವು ಈ ರೀತಿ ಮಾಡಿದ್ದೇವೆ, ಹಣಕ್ಕಾಗಿ, ಹಣದ ಆ ಒಂದು ಆಮಿಷಕ್ಕಾಗಿ ನಾವು ಬಲಿಯಾಗಿದ್ದೇವೆ ಅನ್ನುವಂತಹ ತಪ್ಪೊಪ್ಪಿಗೆ ನೀಡಿ. ಯಾಕಂತಂದ್ರೆ ಇವಾಗ ಯೋಗೇಶ್ ಕುಮಾರ್ ಆಯ್ತು, ಅವರ ಲೋಕಾಯುಕ್ತರ ತನಿಖೆ ನಡೀತಾ ಇದೆ. ಆ ಒಂದು ಪ್ರಕರಣದಲ್ಲಿ ಎಷ್ಟೆಲ್ಲ ಅಕ್ರಮ ಆಸ್ತಿಗಳು, ಬೇನಾಮಿ ಆಸ್ತಿಗಳನ್ನು ಮಾಡಿದ್ದಾರೆ, ಎಲ್ಲವೂ ನೀರಿನಲ್ಲಿ ಹೋಮ ಮಾಡಿದಂತಾಗುತ್ತೆ ಖಂಡಿತ. ಇದೇ ರೀತಿ ಡಾಕ್ಟರ್ ರಶ್ಮಿಯ ಕಾಲಬುಡಕ್ಕೆ ಬರುತ್ತೆ ಅನ್ನುವಾಗ ಈ ವಿಚಾರವನ್ನ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ರಶ್ಮಿ ಯಾಕೆ ಬಂದಿಲ್ಲ, ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ರಶ್ಮಿ ಯಾಕೆ ಇರಲಿಲ್ಲ ಅನ್ನುವಂತಹ ಪ್ರಶ್ನೆಗಳು ಸಾವಿರಾರು ಮಂದಿ ಇವಾಗ ಕೇಳ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣ ಅಂದ್ರೆ ಇವಾಗ ಮನೆಯಲ್ಲಿ ಕೂತು ಹೋರಾಟಗಾರರು ಅಲ್ಲದೆ ಈ ನಾಡಿನಾದ್ಯಂತ, ರಾಜ್ಯದಾದ್ಯಂತ ಇರುವಂತಹ ಕನ್ನಡಿಗರು ಈ ಒಂದು ಪತ್ರಿಕಾಗೋಷ್ಠಿಯನ್ನ ವೀಕ್ಷಣೆ ಮಾಡಿದ್ದಾರೆ. ನೆನಪಿಟ್ಕೊಳ್ಳಿ, ನೀವು ತಪ್ಪು ಮಾಡಿದ್ರೆ, ನಿಮ್ಮ ಭಾಗದಿಂದ ಪ್ರಮಾದವಾಗಿದ್ರೆ ತಪ್ಪೊಪ್ಪಿಕೊಳ್ಳಿ. ಅದು ಬಿಟ್ಟು ಒಂದರ ಮೇಲೆ ಒಂದರ ಮೇಲೆ ಒಂದು ಸುಳ್ಳನ್ನ ಕಟ್ಟಿ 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 ಸುಳ್ಳಿನ ಗೋಪುರವನ್ನೇ ಕಟ್ಟಿ ಯಾಕೆ ನೀವು ನೆಲಸಮಾಗ್ತೀರಾ? ಸೊ ಅದರಿಂದಾಗಿ ಇವಾಗ ಡಾಕ್ಟರ್ ರಶ್ಮಿ ಕಾಲಬುಡಕ್ಕೆ ಬಂದಂತಹ ಈ ಒಂದು ಪ್ರಕರಣ ಇನ್ನು ಬರೋದು ಡಾಕ್ಟರ್ ಆದಮ್ ಕಾಲಬುಡಕ್ಕೆ. ಯಾಕಂತಂದ್ರೆ ಆ ಒಂದು ವಿಡಿಯೋದಲ್ಲಿ ಕೊನೆಯದಾಗಿ ಬರ್ಕೊಂಡಿರೋದು ಡಾಕ್ಟರ್ ಆದಮ್ ಹ್ಯಾಂಡ್ ರೈಟಿಂಗ್ ಅಂತ ಈ ಒಂದು ರಾಕೇಶ್ ಶೆಟ್ಟಿ ಅವರೇ ಏನು ಅವರ ಏನು ಪ್ರೈವೇಟ್ ಇನ್ವೆಸ್ಟಿಗೇಷನ್ ಮುಖಾಂತರ ಟಿವಿಯಲ್ಲಿ ತಿಳಿಸಿದಂತಹ ಆ ಒಂದು ವಿಡಿಯೋ ನೀವು ನೋಡಿದ್ರಲ್ವಾ? ಆ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಡಾಕ್ಟರ್ ರಶ್ಮಿ ಅವರು ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು ಅದನ್ನ ಚೆಕ್ ಮಾಡಿ ಡಾಕ್ಟರ್ ಆದಮ್ ಅವರು ಬರೆದಿದ್ದಾರೆ ಕೊನೆಯದಾಗಿ. ಇವಿಷ್ಟು ಸಾಕ್ಷ್ಯಗಳು ಇದ್ರು ಮತ್ತು ಮತ್ತೆ ಮತ್ತೆ ಈ ಒಂದು ಪ್ರಕರಣವನ್ನು ತಿರುಚಲು ನೋಡುವಂತಹ ನಿಮ್ಮ ಬುದ್ಧಿಗೆ ಏನನ್ನ ಬೇಡ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.